ಪ್ರಾರಂಭ ಮಾಡ್ತೇನೆ. ಕಚೇರಿಯಲ್ಲಿ ತಾವು ಮಾಡ್ತಾ ಇದ್ದೀರಿ, ಅದರ ಮಧ್ಯೆ ನನಗೆ ಅವಕಾಶ ಕೊಟ್ಟದಕ್ಕೆ ನಾನು ಮನದಾಳದ ಧನ್ಯವಾದಗಳನ್ನು ತಮಗೆ ಮೊದಲಾಗಿ ಅರ್ಪಿಸ್ತೇನೆ. ನನಗೆ ಖಜಾನೆ ಇಲಾಖೆ ಸಂಬಂಧ ಒಡನಾಟ ನಮ್ಮಣ್ಣ ರೆಹಮಾನ್ ಖಾನ್ ಅವರು 1993ರಲ್ಲಿ ಇಲ್ಲಿ ಆಕ್ಸಿಡೆಂಟ್ ಆದಾಗ ಅವ್ರ ಜೊತೆ ಇದ್ದವರು ಪಾರ್ಶ್ವನಾಥು, ರವಿಚಂದ್ರ ಕುಮಾರು, ರಮೇಶು, ರವಿ, ಗೋಪಾಲ, ಇಡೀ ತಂಡ. ಅವತ್ತಿಂದ ನಮಗೆ ಭಾವನಾತ್ಮಕ ಸಂಬಂಧ. ಮತ್ತು ನನಗೆ ನನ್ನ ಪತ್ರಕರ್ತ ಮಿತ್ರರು ಕೇಳ್ತಿದ್ರು, ನಿಮಗೆ ಈ ಕನ್ನಡ ಚಳುವಳಿಗೆ, ಈ ಸಾಮಾಜಿಕ ಕೆಲಸಕ್ಕೆ ನಿಮ್ಗೆ ಯಾರು ಗಾಡ್ ಫಾದರು ಅಂತ. ನನ್ನ ಗಾಡ್ ಫಾದರ್ ಯಾರೂ ಇಲ್ಲ, ನನಗೆ ಹಿತೈಷಿಗಳು ಪಾರ್ಶ್ವನಾಥು ಅಂತ ಹೇಳಿದೆ. ನಾನು ಇಡೀ ಸಾಹಿತ್ಯ ವಲಯವನ್ನು ನೋಡಿದ್ದೇನೆ, ದೊಡ್ಡ ದೊಡ್ಡ ನಾಡೋಜಗಳನ್ನು ನೋಡಿದ್ದೇನೆ. ಕನ್ನಡದ ಬದ್ಧತೆ, ಪ್ರಾಮಾಣಿಕತೆ ಮತ್ತು ಮನುಷ್ಯ ಒಂದೇ ಜಾತಿ ಒಲಂ ಅನ್ನುವಂತಹ ಆಶಯಗಳನ್ನು ಇಟ್ಕೊಂಡು ಎಲ್ಲವರನ್ನ ನಾವು ನೋಡಿದ್ದೀವಿ. ನಾನು ರಕ್ಷಣಾ ಇಲಾಖೆಯಲ್ಲಿ ಕನ್ನಡ ಸಂಘವನ್ನು ಕಟ್ಟಿದ್ದೇವೆ, ಅಲ್ಲೂ ಕೂಡ ಅವರ ಸಂಪೂರ್ಣ ಅವರ ಭಾಗಿತ್ವ. ಮತ್ತು ನನ್ನ ವೈಯಕ್ತಿಕ ಜೀವನ ಕೂಡ ನನ್ನ ಮಗಳು ಕನ್ನಡಾಯಿನಿ ಅಮ್ಮೆ. ನಾನೊಬ್ಬ ಜಾನಪದ ಕಲಾವಿದನಿಗೆ ನಾನು ಮದುವೆ ಮಾಡಿಕೊಡ್ಬೇಕು ಅಂತೇಳಿ ನಾನು ನೆಂಟರ ಹತ್ರ ಮಾತಾಡಲಿಲ್ಲ, ಪಾರ್ಶ್ವನಾಥ್ ಹತ್ರ ಹೋಟ್ಲ್ ಹತ್ರ ಕರೆದು ಮಾತಾಡಿದೆ ಚಂದ್ರಿಕಾನಲ್ಲಿ. ಇವತ್ತು ಆ ಅಳಿಯನ ಮೂಲಕ ಅವರಿಗೆ ಒಂದು ಜಾನಪದ ಶೈಲಿಯಲ್ಲಿ ಮೊದಲು ಪೇಟವನ್ನು ಕಟ್ಟಿಸ್ಬಿಟ್ಟು ಆಮೇಲೆ ನಂತರ.
蓝牙已连接。
ಧನ್ಯವಾದಗಳು. ಸಾಕಷ್ಟು ಹೋರಾಟದಲ್ಲಿ ಸಾಹಿತಿಗಳನ್ನು ನೋಡಿದ್ದೇನೆ. ಇದು ನಮಗೆ ಪ್ರಾಮಾಣಿಕ ನಮ್ಮ ಸಲಹೆಗಾರರು, ನಮ್ಮ ಅಖಿಲ ಕರ್ನಾಟಕ ಮಹಾಮಂತ್ರಿಗಳ ವೇದಿಕೆ ಸಲಹೆಗಾರರು ಮತ್ತು ಇಡೀ ಸಾಹಿತಿಗಳು ಯಾರೇ ಇದಾದರೂ ಪೆನ್ಷನ್ ಸಮಸ್ಯೆ ಆದರೆ ಪಾರ್ಶ್ವನಾಥ್ ಇದೊಂಚೂರು ಮಾಡಿಕೊಡಿ, ಈ ರೀತಿ ಎಲ್ಲರಿಗೂ ಸ್ಪಂದಿಸುವಂತಹ ಯಾವುದೇ ಒಂದು ಗತಗಾರಿಕೆ ಇದಿಲ್ಲದೆ ಸರಳ ಸಜ್ಜನ ಮತ್ತು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವಂತಹ, ಇಡೀ ಸಮಾಜಕ್ಕೆ ಯುವ ಜನಾಂಗಕ್ಕೆ ಅವರು ಮಾದರಿ. ಪಾರ್ಶ್ವನಾಥ್ ಅವರ ಜೀವನ, ಅವರ ಶೈಲಿ, ಅವರ ಕುಟುಂಬವೇ ಒಂದು ಸಾತ್ವಿಕ ಕುಟುಂಬ. ಆ ಕುಟುಂಬಕ್ಕೆ ನನ್ನ ಸಲಾಂ. ನಾನು ಹೆಚ್ಚು ಮಾತಾಡಲಿಕ್ಕೆ ಈ ಸಮಯದ ಅಭಾವ ಇದೆ. ನಾನು ಅವರಿಗೆ ಮನದಾಳವಾಗಿ ನಮ್ಮ ರೆಹಮಾನ್ ಖಾನ್ ನಿಧನ ಹೊಂದಿದ ಮೇಲೆ ನನಗೊಬ್ಬ ಸಹೋದರನಾಗಿ ಅವರ ಮಾರ್ಗದರ್ಶನದಲ್ಲಿ ಕೆಲವು ಸಂಕಷ್ಟ ಬಂದಾಗ ಅವ್ರ ಹತ್ರ ರಾತ್ರಿ 11ರಿಂದ ಬಹುಶಃ ರಾತ್ರಿ 1 ಗಂಟೆವರೆಗೂ ಮಾತಾಡ್ತೀನಿ ನಾನು ಫೋನಲ್ಲಿ. ಆ ರೀತಿಯ ಒಡನಾಟ. ನಾನು ಅವರು ಒಂದು ಕಡೆ ಖಜಾನೆ ಇಲಾಖೆಯಿಂದ ನಿವೃತ್ತಿ ಆಗ್ತಾರೆ ಅನ್ನುವಂಥ ಒಂದು ಇದು, ಮತ್ತು ಇನ್ನೊಂದು ಕಡೆ ಕನ್ನಡ ನಾಡಿಗೆ ಇವತ್ತು ನಾಯಕತ್ವದ ನಾವು ಅವ್ರ ಮೇಲೆ ನಂಬಿಕೊಂಡಿದ್ದೇವೆ. ಒಂದು ನಾನು ಕೂಡ 2026ರಲ್ಲಿ 2 ವರ್ಷದಲ್ಲಿ ಈ ತಿಂಗಳ ನಾನು ರಿಟೈರ್ಡು. ನಮ್ಮ ಸಂಘಟನೆ ಈ ನಾಡು ನುಡಿ ಪರ ಸಾಮಾಜಿಕವಾಗಿ ಇದು ಮಾಡುವಂಥ ಇದರಲ್ಲಿ ನಿಟ್ಟಿನಲ್ಲಿ ನಾವು ಎಲ್ಲ ಕೆಲಸ ಮಾಡಬೇಕಿದೆ. ನಾನು ಅವರ ನಿವೃತ್ತಿ ಜೀವನ ಯಶಸ್ವಿಯಾಗಲಿ ಮತ್ತು ಇಲ್ಲಿ ಆಗಮಿಸಿರುವಂಥ ಎಲ್ಲರೂ ಹಿರಿಯರೆಲ್ಲ ಬಂದಿದ್ದೀರಿ, ರವಿಚಂದ್ರ ಕುಮಾರ್, ನಮ್ಮ ಸೋಮಶೇಖರ್ ಎಲ್ಲರೂ ಹಿರಿಯರು ಬಂದಿದ್ದೀರಿ, ಅವ್ರ ಕುಟುಂಬ ಬಂದಿದ್ದಾರೆ. ಮತ್ತು ನಮ್ಮ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೂ, ತಮ್ಮ ಇಲ್ಲಿ ವೇದಿಕೆ ಮೇಲಿರುವಂಥ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳಿಗೂ ನನ್ನ ಮಾತನ್ನು ಸಹಿಸಿಕೊಂಡ ತಮಗೂ ನಮಸ್ಕಾರ, ಧನ್ಯವಾದ.
ಹಿತೈಷಿಯಾಗಿ ನಿಂತಿರ್ತಕ್ಕಂಥ ನಮ್ಮ ಪಾರ್ಶ್ವನಾಥ್ ಸರ್ಗೆ ಬಹಳ ವಿವರವಾಗಿ ಅವರ ಒಂದು ಅಭಿಪ್ರಾಯವನ್ನು ತಿಳಿಸಿದಂತ ಶಮೀವುಲ್ಲಾ ಖಾನ್ ಸರ್ ಅವ್ರಿಗೆ ಧನ್ಯವಾದಗಳು. ಹಾಗೇನೆ.
ಅವರ ಪರಿಚಯ ಕಳೆದ 20 ವರ್ಷಗಳ ಹಿಂದಿನದು. ಅವರು ವೃತ್ತಿಯಲ್ಲಿ ಓರ್ವ ಸರ್ಕಾರಿ ಅಧಿಕಾರಿಯಾಗಿ, ಜೀವನದಲ್ಲಿ ಕನ್ನಡದ ಓರ್ವ ಅಪ್ಪಟ ಕಟ್ಟಾಳುವಾಗಿ ಕೆಲಸ ಮಾಡಿರ್ತಕ್ಕಂಥವ್ರು.
ನಾನು ಮೊನ್ನೆ ಕೇಳ್ತಾ ಇದ್ದೆ, ಸರ್ ನಿಮ್ಮನ್ನು ರಿಟೈರ್ಡ್ ಮಾಡ್ತಾ ಇರೋರು ಯಾರು ಹೇಳಿ ಸರ್, ಅವ್ರನ್ನ ಸ್ವಲ್ಪ ತೋರಿಸಿ ಸರ್ ನನಗೆ ಅಂದೆ. ಇಲ್ರಿ, ನನಗೆ ರಿಟೈರ್ಡ್ ಆಗ್ತಾ ಇದೆ, 60 ವರ್ಷ ಆಗ್ತಾ ಇದೆ ಅಂತಂದ್ರು. ಖಂಡಿತವಾಗ್ಲೂ ಇನ್ನೂ 10 ವರ್ಷ ನಿಮ್ಮನ್ನ ವೃತ್ತಿಯಲ್ಲಿ ಇಟ್ಕೊಂಡು ಇಲಾಖೆಯವರ ಒಂದು ನಿಮ್ಮ ಸೇವೆಯನ್ನ ಪಡಿಬೋದಾಗಿತ್ತು. ಆದರೆ ತಾಂತ್ರಿಕವಾಗಿ ನಮ್ಮ ಮಾರ್ಕ್ಸ್ ಕಾರ್ಡ್ ಅಂಕಪಟ್ಟಿ ಏನು ಹೇಳುತ್ತೋ ಅದರಂತೆ ನಿವೃತ್ತಿ ಆಗಲೇಬೇಕು. ಅದನ್ನ ಅವರು ಇವತ್ತು ನಿವೃತ್ತಿ ಪಡಿತಾ ಇದ್ದಾರೆ, ಹೊಂದುತ್ತಾ ಇದ್ದಾರೆ. ಅವರ ನಿವೃತ್ತ ಜೀವನ, ವಿಶ್ರಾಂತ ಜೀವನ ಸಂತೋಷದಾಯಕವಾಗಿರಲಿ, ಮೇಲಾಗಿ ಆರೋಗ್ಯವಾಗಿ ಅವರು ಇರಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ವಿಶ್ರಾಂತ ಜೀವನದಲ್ಲಿ ಅನೇಕರ ಬದುಕು ಬೇರೆ ಬೇರೆ ತಿರುವುಗಳನ್ನ ಪಡ್ಕೊಳ್ತವೆ. ಏನೇ ತಿರುವುಗಳು ಪಡ್ಕೊಂಡ್ರೂ ಕೂಡ ಅದನ್ನು ಎದುರಿಸಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ. ಆರೋಗ್ಯ ಬಹಳ ಮುಖ್ಯ ಆಗಿರೋದ್ರಿಂದ ಅವರ ಆರೋಗ್ಯ ಒಂದು ರೀತಿ ಈ ಕ್ಷಣದವರೆಗೆ ಏನಿತ್ತೋ ಅದರ ದುಪ್ಪಟ್ಟಾಗಲಿ ಅಂತ ಹೇಳಿ ನಾನು ಓರ್ವ ಕಿರಿಯ ಸ್ನೇಹಿತನಾಗಿ, ಕಿರಿಯ ಸಹೋದರನಾಗಿ ಹಾರೈಸ್ತೇನೆ. ನನ್ನ ಅವರ ಸಂಬಂಧ ಎಂತಂದ್ರೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾಗಿ ಅವರು ಕನ್ನಡದ ಕೆಲಸಗಳನ್ನ ಮಾಡೋದಕ್ಕಿಂತ ಮುಂಚಿತವಾಗಿಯೇ ಅನೇಕ ಕನ್ನಡಪರ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಬಂದಿದ್ದಾರೆ. ನನಗೆ ಅವರ ಪರಿಚಯ ಇಲ್ಲ. ದಿಢೀರ್ ಅಂತ ಹೇಳಿ ಸಾಹಿತ್ಯ ಪರಿಷತ್ತಿನ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಿದಾಗ ಅಲ್ಲೊಬ್ರು ಪಾರ್ಶ್ವನಾಥ್ ಅಂತ ಹೇಳಿ ಸಿಬ್ಬಂದಿ ಇದ್ರು. ನಾನು ಅವರನ್ನೇ ಸದೇ ಪಾರ್ಶ್ವನಾಥ್ ಅವರು ಅಂತ ಅನ್ಕೊಂಡಿದ್ದಂತವನು, ಅಂದ್ರೆ ನೇರವಾಗಿ ಮುಖತಃ ಪರಿಚಯ ಇಲ್ಲದಿದ್ದ ಕಾರಣಕ್ಕೆ. ಆಮೇಲೆ ಅವರ ಒಡನಾಟ ಸಿಕ್ಕೋದಕ್ಕೆ ಮುಂಚಿತವಾಗಿ ಅವ್ರ ಬಗ್ಗೆ ಮಾಹಿತಿಗಳನ್ನ ಕಲೆ ಹಾಕಿದಾಗ ಅವ್ರಿಗಿರುವ ಕನ್ನಡದ ಅನನ್ಯ ಪ್ರೀತಿ, ಅದಮ್ಯವಾದಂತಹ ಬದ್ಧತೆ ಇವೆಲ್ಲವೂ ಕೂಡ ನನಗೆ ಮುಂದಿನ ಹಾದಿಯಲ್ಲಿ ನಾನು ಮತ್ತೆ ನಮ್ಮ ಸಂಗಡಿಗರು ಹೇಗೆ ಕನ್ನಡದ ಕೆಲಸ ಮಾಡಬೇಕು ಅನ್ನೋದಕ್ಕೆ ಅವರು ನಮಗೆ ಸ್ಫೂರ್ತಿದಾತರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಖಜಾನೆ ಇಲಾಖೆಯಲ್ಲಿ ನಾನು ಗಮನಿಸಿದ್ದೇನೆ, ಅನೇಕ ಇಲಾಖೆಗಳ ಮತ್ತೆ ಏನು ಹಣ ಅವರಿಗೆ ಬಿಡುಗಡೆ ಆಗ್ಬೇಕಂದ್ರೆ ತೊಡಕುಗಳಿರ್ತವೆ. ಆದರೆ ಯಾರನ್ನು ಹೋಗಿ ಸಂಪರ್ಕಿಸಬೇಕು ಅಂತ ಅಂದಾಗ ಈಗಾಗಲೇ ಸಮೀವುಲ್ಲಾ ಖಾನ್ ಅವರು ಹೇಳಿದ್ರು, ಅವರ ಸಾಹಿತಿಗಳಿರಲಿ, ಸಂಘಟಕರಿರಲಿ, ಸರ್ಕಾರದ ಇಲಾಖೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅವ್ರನ್ನ ಸಂಪರ್ಕ ಮಾಡಿದವ್ರಿಗೆ ಬಹಳ ಸುಲಭವಾಗಿ ಅವ್ರ ಕೆಲಸ ಆಗೋ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದಂಥ ಶಾದೆ ಪಾರ್ಶ್ವನಾಥ್ ಅವರು ಈಗ ಇಲಾಖೆಯಿಂದ ಹೊರಗಡೆ ಬರ್ತಾ ಇದ್ದಾರೆ. ಅವರಿಗೆ ಇದೇ ರೀತಿ ಪಾರ್ಶ್ವನಾಥ್ ಅವರ ರೀತಿಯಲ್ಲೇ ನಮ್ಮ ಕನ್ನಡದ ಪರಿಚಾರಕರಿಗೆ, ಕನ್ನಡದ ಸಾಂಸ್ಕೃತಿಕ ವಲಯದವರಿಗೆ ಇಲ್ಲಿರ್ತಕ್ಕಂಥ ಮುಂದಿನ ಅವರ ಉತ್ತರಾಧಿಕಾರಿಗಳು, ಅವರ ನಂತರದ ಅಧಿಕಾರಿಗಳು ಅದೇ ರೀತಿ ಸಹಕರಿಸಬೇಕು ಅಂತ ಪಾರ್ಶ್ವನಾಥ್ ಅವರ ಪರವಾಗಿ ನಾನು ಮನವಿ ಮಾಡ್ಕೊಳ್ತಾ ಅವ್ರನ್ನ ಒಂದು ಮನವಿ ಮಾಡ್ಕೊಳ್ತೇನೆ. ಇಷ್ಟು ದಿನ ಅವರು ವೃತ್ತಿಯ ಒಂದು ಸಂದರ್ಭದಲ್ಲಿ ಇದ್ಕೊಂಡು ಕನ್ನಡದ ಕೆಲಸಗಳಲ್ಲಿ ಬಿಡುವಾದಾಗ ನಮ್ಮ ಜೊತೆ ಸೇರ್ಕೊಳ್ತಾ ಇದ್ರು. ಇನ್ನು ಮುಂದೆ ಪೂರ್ಣ ಪ್ರಮಾಣದಲ್ಲಿ ಕನ್ನಡದ ಕೆಲಸಗಳಿಗೆ ನಮ್ಮ ಜೊತೆ ಆಗ್ಬೇಕು ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಎಲ್ಲರೂ ಹೇಳಿದಾಗೆ ಅವನ ವ್ಯಕ್ತಿತ್ವ ಇದೆ. ಮನೆಯಲ್ಲೂ ಅಷ್ಟೇನೆ ತುಂಬ ಚೆನ್ನಾಗಿರ್ತಾನೆ. ಇಷ್ಟೊಂದು ಸಹ ಇದು ಮಾಡಿ ಅವನಿಗೆ ಎಷ್ಟು ಒಳ್ಳೆ ಮಾತಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಅಷ್ಟೇ. ಎಲ್ಲ ಅವನು ನಮ್ಮ ನಾಲ್ಕು ಜನ ಹೆಣ್ಮಕ್ಳು ಅಕ್ಕನ ಹುಟ್ಟಿರೋದು, ಎಲ್ಲರಿಗೂ ಅವನ ಕಂಡ್ರೆ ತುಂಬ ಪ್ರೀತಿ.
ಕಾಲ್ ಹೋಗಿದ್ದೆ. ಮಾತಾಡಲಿಲ್ಲ. ಹಲೋ.
ನಮ್ಮ ಎರಡನೇ ಅಕ್ಕ ಈಗಲೂ ಹೇಳ್ತಾ ಇದ್ಲು, ಇಷ್ಟು ಬೇಗ ರಿಟೈರ್ಡ್ ಆಗ್ತಾ ಇದ್ದಾನೆ ಅವನು, ನನಗೆ ಬೇಗ ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಎಲ್ಲರಿಗೂ ಅವನ ಕಂಡ್ರೆ ಪ್ರೀತಿ, ಎಲ್ಲರನ್ನೂ ಅವನು ಅಷ್ಟೇ ಇದಾಗಿ ಪ್ರೀತಿಯಿಂದ ನೋಡ್ಕೊತಾನೆ. ಅದೇ ಅಕ್ಕನ ಮಕ್ಕಳನ್ನು ಅಷ್ಟೇನೆ. ಅವನು ನಮ್ಮ ದೊಡ್ಡಕ್ಕನ ಮಗ ಸೀಮು ಅಂದರೆ ಅವ್ರ ಆಫೀಸ್ನವ್ರಿಗೆಲ್ಲರಿಗೂ ಸೀಮಣ್ಣ ಅಂತಲೇ ಪರಿಚಯ. ಅವನು ಆ ಥರನೇ ಇದು ಮಾಡಿದ್ದಾನೆ. ಮತ್ತು ತೇಜು ಸಮಸ್ಯೆ ಎಲ್ಲರಿಗೂ ಅಷ್ಟೇನೆ, ಎಲ್ಲರೂ ಅವನನ್ನ ತುಂಬ ಮಾಮ ಮಾಮ ಅಂತ ತುಂಬ ಇದು ಮಾಡ್ತಾರೆ. ಮತ್ತು ಎಲ್ಲರೂ ಮೊಮ್ಮಕ್ಕಳು ಅಷ್ಟೇನೆ, ಎಲ್ಲ ಮಕ್ಕಳನ್ನು ಚೆನ್ನಾಗಿ ಸುಧಾರಿಸ್ತಾನೆ, ತುಂಬ ಚೆನ್ನಾಗಿ ಇದು ಮಾಡ್ತಾನೆ. ಎಲ್ಲ ಪ್ರೀತಿ ಮಕ್ಕಳು ಹಚ್ಕೋತಾರೆ ಅವನನ್ನು. ಮನೆಯಲ್ಲಿ ಅಪ್ಪ ಅಮ್ಮಂಗೆಲ್ಲ ತುಂಬ ಅವನ ಮೇಲೆ ಇದು, ಮಗ ಅಂದರೆ ತುಂಬ ಅಭಿಮಾನ ನಮ್ಮ ತಂದೆಗೆ. ಮತ್ತು ಅವನದು ಪ್ರಜಾನಾಯಕರ ಸೇವೆ ಮಾಡ್ತಾ ಇದ್ದಿದ್ದು ಅವರಿಗೆ ತುಂಬಾ ಅಭಿಮಾನ ಇದ್ದಿದ್ದು. ನಮ್ಮ ಅಮ್ಮಂಗಂತೂ ಅವನು ತುಂಬ ದೊಡ್ಡ ವ್ಯಕ್ತಿ. ಅವನ ಕೈಲಿ ಆಗ್ದಲೇ ಇದ್ದಿದ್ದೇ ಇಲ್ಲ ಅನ್ನೋ ಥರ ಅವ್ರಿಗೆ ಭಾವನೆ ಇತ್ತು. ನಮಗೆಲ್ಲರಿಗೂ ಅಷ್ಟೇ. ಮತ್ತು ನಿಮ್ಮೆಲ್ಲರಿಗೂ ಇಷ್ಟೊಂದು ಪ್ರೀತಿ ಕೊಡ್ತಾ ಇದ್ದೀರಾ, ಎಲ್ಲರಿಗೂ ಧನ್ಯವಾದಗಳು.
ಮಗು ಅಂತ ಹೇಳಿ ನೀವೆಲ್ಲ ತಿಳ್ಕೊಂಡಿರೋದ್ರಿಂದ ನಾನು ಮಾಡೋ ಎಲ್ಲ ಕೆಲಸಗಳು ನಿಮ್ಗೆ ಇಷ್ಟ ಆಗಿದೆ. ನಾನು ಮಾಡೋವಂಥ ತಪ್ಪಾಗ್ಬೋದು ಅಥವಾ ಒಂದು ಸಣ್ಣ ಕೆಲಸ ಆಗ್ಬೋದು. ಈಗ ನಮ್ಮ ಮಗು ಏನಾದರೂ ಇದೇಳು, ABCD ಹೇಳು, ರೈಮ್ಸ್ ಹೇಳು ಅಂತೆಲ್ಲ ಹೇಳಿ ನಾವು ಏನು ಖುಷಿ ಪಡ್ತೀವಿ, ಆ ಥರ ನಾವು ಮಾಡೋವಂಥ ಒಂದು ಸಣ್ಣ ಪುಟ್ಟ ಕೆಲಸಗಳು ಸಹ ನಮಗೆ ಖುಷಿ ಕೊಡ್ತದೆ. ನಾವು ಅಲ್ಲೇನು ತಪ್ಪೇ ಕಂಡುಹಿಡಿಯಲ್ಲ, ನಾವು ಒಳ್ಳೇದನ್ನೇ ನೋಡ್ತೀವಿ. ನೀವೆಲ್ಲ ನನ್ನಲ್ಲಿ ಬರೀ ಒಳ್ಳೇದನ್ನೇ ನೋಡಿದ್ದೀರಾ. ಆ ಕಾರಣಕ್ಕಾಗಿ ನಿಮಗೆ ನಾನು ನನ್ನ ಒಳ್ಳೆಯತನ ಮಾತ್ರ ಕಂಡಿದೆ. ಹಾಗಾಗಿ ನೀವೆಲ್ಲ ಇಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸಿರೋದಕ್ಕೆ ನಾನು ಬಹಳ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ನಾನು ಇವತ್ತು ನಮ್ಮ ತಂದೆಯವರನ್ನ ನೆನೆಸ್ಕೊಳ್ತೀನಿ. ಯಾಕೆಂತ ಹೇಳಿದ್ರೆ ನಮ್ಮ ತಂದೆಯವರು ನಿವೃತ್ತರಾದಾಗ 55 ವರ್ಷಕ್ಕೆ ನಿವೃತ್ತರಾದರು. ಅವರಿಗೆ 5 ಜನ ಮಕ್ಕಳು, 4 ಜನ ಹೆಣ್ಣು ಮಕ್ಕಳು, ನಾನೊಬ್ಬ. ಯಾರಿಗೂ ಏನೂ ಮದುವೆ ಆಗಿಲ್ಲ, ಏನೂ ಆಗಿಲ್ಲ. ಅವಾಗ ತುಂಬ ಅಗತ್ಯ ಇತ್ತು ನಮ್ಮ ತಂದೆಗೆ, ಕೆಲಸದ ಅಗತ್ಯ ತುಂಬ ಇತ್ತು. ಅವರ ಜನ್ಮ ದಿನಾಂಕ 1/1, ಜನವರಿ 1. ಆವಾಗ್ಲೂ ಜನವರಿಯಿಂದ ಒಂದು ಹೊಸ ಪೇ ಸ್ಕೇಲ್ ಬಂದಿತ್ತು.
ಹೊಸ
ಬಹುಶಃ ಮೋಸ್ಟ್ಲಿ 58ನೋ ಏನೋ ಆಗಿತ್ತು ಏನೋ ಗೊತ್ತಿಲ್ಲ ನನಗೆ.
58ರಿಂದ 55 ಆಗಿತ್ತು.
ಒಟ್ಟಲ್ಲಿ ಅವರು 55ಕ್ಕೆ ಅದನ್ನ ನಿವೃತ್ತರಾದರು. ಆವಾಗ ಹೈಸ್ಕೂಲು ಶಿಕ್ಷಕರಾಗಿದ್ದರು ನಮ್ಮ ತಂದೆ. ಆವಾಗ ಒಂದು ಅವಕಾಶ ಇತ್ತು ಆ ಸಂದರ್ಭದಲ್ಲಿ. ಇನ್ನೂ ಅವಧಿ ಮುಗ್ದಿರಲ್ವಲ್ಲ, ಏನು ಹೇಳ್ತಾರೆ, ಶೈಕ್ಷಣಿಕ ಅವಧಿ ಮುಗ್ದೇ ಇರೋಂಥ ಸಂದರ್ಭದಲ್ಲಿ ಆ ಪರೀಕ್ಷೆ ಆಗೋವರೆಗೂ ವಿಸ್ತರಣೆ ಮಾಡ್ಬೋದಾಗಿರುತ್ತೆ. ಆ ಥರದ ಅವಕಾಶನೂ ಕೂಡ ನಮ್ಮ ತಂದೆಗೆ ಸಿಗಲಿಲ್ಲ. ಹಾಗಾಗಿ ನಾನು ಇವತ್ತು ನನಗೆ ಪೇ ಸ್ಕೇಲ್ ಸಿಕ್ಕಿಲ್ಲ ಅಂತಾಗಲಿ ಇನ್ನೊಂದಾಗಲಿ ನಾನೇನು ಬೇಸರ ಪಟ್ಕೊಳ್ಳೋಂಥ ಸಂದರ್ಭನೇ ಬರಲ್ಲ. ಯಾಕೆಂದರೆ ನನಗೆ ನಮ್ಮ ತಂದೆಯವ್ರ ಜ್ಞಾಪಕ ಆಗ್ತದೆ. ಇವರು 55 ವರ್ಷಕ್ಕೆ ನಿವೃತ್ತರಾದರು, ನಾನು ಪುಣ್ಯವಂತ, 60 ವರ್ಷ ಕೆಲಸ ಮಾಡಿ ನಿವೃತ್ತನಾಗ್ತಾ ಇದ್ದೀನಿ. ನನಗೆ ಆ ಥರದ್ದು ಯಾವುದೇ ಒಂದು ಆ ಕಾಲದಲ್ಲಿ ಭಾಳ ಸಮಸ್ಯೆಗಳಿತ್ತು ನಮಗೆ, ಹಣಕಾಸಿಂದಾಗಲಿ ಇನ್ನೊಂದಾಗಲಿ, ಒಂದು ದೇವರ ದಯ ಅಂಥೇಳಿ ಆದರೂ ಹೇಳ್ಬೋದು, ಅಥವಾ ನಾವು ನಮ್ಮ ಪೂರ್ವಿಕರು ಮಾಡಿದಂಥ ಒಂದು ಪುಣ್ಯನೋ ಏನೋ ನಮ್ಗೆ ಆ ಥರದ ಯಾವುದೋ ಸಮಸ್ಯೆಗಳಿಲ್ಲ. ಸಂತೃಪ್ತ ಜೀವನದ ಸಂದರ್ಭದಲ್ಲಿ ನಾನು ನಿವೃತ್ತಿ ಆಗ್ತಾ ಇದ್ದೀನಿ. ಹಾಗಾಗಿ ನಾನು ನಮ್ಮ ತಂದೆಯನ್ನು ನೆನೆಸ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ತಂದೆ ಆಗ್ಬೋದು, ನಮ್ಮ ತಾಯಿ ಆಗ್ಬೋದು, ಯಾವಾಗ್ಲೂ ಒಂದು ನಾನು ಮಾಡ್ತಾ ಇದ್ದಂತಹ ಕೆಲಸದಲ್ಲಿ ಪ್ರಾಮಾಣಿಕತೆ ಇರಬೇಕು. ಮತ್ತು ಒಂದು ನಾನು ಯಾವುದೇ ಕೆಲಸಕ್ಕೂ ನಮ್ಮ ತಾಯಿ ಈಗಲೂ ನೆನಪಿದೆ, ನಾನು ಕನ್ನಡ ಪರ ಹೋರಾಟಕ್ಕೆ ಹೋದಾಗ ನಮಗೆ ಈ ಕೆಲವ್ರಿಗೆ ಈ ಕನ್ನಡದ ಶಾಲು ಹಳದಿ ಕೆಂಪು ಹಾಕ್ಕೊಂಡ್ರೆ ಮೈ ಮೇಲೆ ದೆವ್ವ ಬಂದಂಗೆ ಆಡ್ತಾರೆ ಅಂತೇಳಿ. ಆದರೆ ನನಗೆ ನಮ್ಮ ಸಮೀವುಲ್ಲಾ ಅವ್ರಿಗೆ ನಾವು ಹಳದಿ ಕೆಂಪು ಶಾಲೆ ಹಾಕಬೇಕಾಗಿಲ್ಲ, ನಮಗೆ ಕನ್ನಡದ ವಿಚಾರ ಬಂದ ತಕ್ಷಣ ಮೈ ಮೇಲೆ ಎಲ್ಲ ದೇವರುಗಳು ಬಂದ್ಬಿಡ್ತಾರೆ. ಸೊ ಹಾಗಾಗಿ ಘೋಷಣೆ ಕೂಗಿ ಬಂದಂಥ ಸಂದರ್ಭದಲ್ಲಿ ಮನೆಗೆ ಬಂದಾಗ ನನ್ನ ಗಂಟ್ಲು ಮಾತಾಡೋಕ್ಕಾಗದೇ ಇರೋಂಥ ಸಂದರ್ಭದಲ್ಲಿ ನಮ್ಮ ತಾಯಿ ಬಾದಾಮಿನ ತುಪ್ಪದಲ್ಲಿ ಹುರಿದು ಉಪ್ಪು ಹಾಕ್ಬಿಟ್ಟು ತಿನ್ನೋ, ಗಂಟ್ಲು ಸರಿ ಹೋಗುತ್ತೆ ಅಂತೇಳಿ ಬೈತಾ ಇರಲಿಲ್ಲ, ನೀನು ಯಾಕೆ ಹೋಗಿ ಹಿಂಗೆ ಇದು ಮಾಡಿದೆ ಅಂತೇಳಿ. ಮತ್ತು ಭಾಳ ಮುಖ್ಯವಾಗಿ ನಮ್ಮ ತಂದೆ ತಾಯಿ ಮತ್ತು ನಮ್ಮ ಅಕ್ಕಂದ್ರು 4 ಜನ. ನಮ್ಮ ತಾಯಿ ಹೋದ್ಮೇಲೆ ನಮ್ಮ ದೊಡ್ಡಕ್ಕನೇ ನನ್ನ ತಾಯಿ ಥರ ನೋಡ್ಕೊತಾ ಇದ್ದಾರೆ. ನಮ್ಮ ಅಕ್ಕ ನನಗಿನ್ನ ಜಾಸ್ತಿ ಓದ್ಕೊಂಡಿದ್ದಾರೆ, ನನಗಿನ್ನ ಜಾಸ್ತಿ ತಿಳ್ಕೊಂಡಿದ್ದಾರೆ. ಕೆಲಸದಲ್ಲೂ ಅಷ್ಟೇ ನನಗಿನ್ನ ಚೆನ್ನಾಗಿ DPR ಅಲ್ಲಿ ಇದ್ದವರು PWD chief ಇಂಜಿನಿಯರ್ಗಳ ಪ್ರಮೋಷನ್ ಫೈಲ್ಸ್ ಎಲ್ಲ ಅವ್ರ ಹತ್ರನೇ ಹೋಗ್ತಾ ಇತ್ತು. ಚೀಫ್ ಸೆಕ್ರೆಟರಿ ಆಗಿದ್ದಂಥವ್ರು ಇವ್ರನ್ನ ಆ ಜಾಗದಿಂದ ಟ್ರಾನ್ಸ್ಫರ್ ಮಾಡಿ ಅಂದ್ರೂ DPR secretary ಹಠ ಹಿಡಿದು ಇವ್ರನ್ನೇ ಉಳಿಸ್ಕೊಂಡ್ರು. ಆ ಥರದ ಮತ್ತು ಕವನ ಬರೀತಾಳೆ ನಮ್ಮಕ್ಕ, ಸಾಹಿತ್ಯನೂ ಪುಸ್ತಕನೂ ಬರೀತಾಳೆ. ಆದರೆ ನಂತರ ಮಾತಾಡೋಕ್ಕೆ ಬರಲ್ಲ. ಆದರೆ ನಾನು ಮಾತಾಡ್ತೀನಿ, ನನಗೆ ಸಾಹಿತ್ಯ ಬರೆಯೋಕ್ಕೆ ಬರಲ್ಲ. ಎಲ್ಲರೂ ಸಾಹಿತಿಗಳು ಅಂತ ಹೇಳಿದ್ರು ನಾನು ಸಾಹಿತಿ ಅಲ್ಲ, ನಾವು ಸಾಹಿತ್ಯದ ಪರಿಚಾರಕರು, ಕನ್ನಡದ ಕಾರ್ಯಕರ್ತರು ನಾವೆಲ್ಲ. ಹಾಗಾಗಿ ಈ ಕನ್ನಡದ ಒಂದು ಸಂಪರ್ಕ ನಮಗೆಲ್ಲ ಬಂತು. ಈ ರೀತಿಯಾಗಿ ನಮ್ಮ ಎಲ್ಲ ಒಡನಾಟಗಳಾದಮೇಲೆ ನಾನು ಖಜಾನೆ ಇಲಾಖೆಗೆ ಸೇರಿದಂಥ ಸಂದರ್ಭದಲ್ಲಿ ನನಗೆ ಮೊದಲು ನಮ್ಮ ರೆಹಮಾನ್ ಖಾನ್ ಅವರನ್ನ ನಾನು ಇಲಾಖೆಗೆ ಬಂದಾಗಿಂದ ನೆನೆಸ್ಕೊಳ್ಳೇಬೇಕು. ರೆಹಮಾನ್ ಖಾನ್ ಅವರ ವ್ಯಕ್ತಿತ್ವ ಇವತ್ತವರೆಗೂ ನಾವು ಆ ಥರದ ಅಪ್ಪಟ, ನೀವು ಹೇಳಿದ್ರ ಪ್ರಾಮಾಣಿಕತೆ, ಅಪ್ಪಟ ಪ್ರಾಮಾಣಿಕತೆ ಅಂತ ಏನಾರಿದ್ರೆ, ಅಪ್ಪಟ ಕನ್ನಡ ಪ್ರೇಮ ಅಂತ ಏನಾರಿದ್ರೆ, ಅಥವಾ ನಾನು ಆತ್ಮೀಯತೆ ಅಂದ್ರೇನು, ಸಹೋದರತ್ವ ಅಂದ್ರೇನು ಅನ್ನೋದನ್ನ ಏನಾದ್ರು ತಿಳ್ಕೊಂಡಿದ್ರೆ ಅದು ನಮ್ಮ ರೆಹಮಾನ್ ಖಾನ್ ಅವರಿಂದ. ಆ ಥರದ ವ್ಯಕ್ತಿತ್ವ ಅವ್ರದ್ದು. ನಾವು ಖಜಾನೆ ಇಲಾಖೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಖಜಾನೆ ಇಲಾಖೆಯಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಮಾಡಬೇಕು. ಅವರು ಪ್ರತಿ ಶುಕ್ರವಾರ ಪೂಜೆ ಮಾಡಬೇಕು ಅನ್ನೋದನ್ನ ಅವರು ನಮಗೆ ಎಲ್ಲರ ಹತ್ರನ ಹಣ ಸಂಗ್ರಹ ಮಾಡಿ ಪೂಜೆ ಮಾಡೋದನ್ನ ನಮಗೆ ಇದು ಮಾಡಿದರು. ರಾಮನವಮಿ ದಿವಸ ಅವರು ಯಶವಂತಪುರದಲ್ಲಿ ಇದ್ದರು. ರಾಮನವಮಿ ದಿವಸದಿಂದ ಅವರೇ ಅಲ್ಲಿಂದ ಕರ್ಬೂಜದ ಹಣ್ಣು, ಬೆಲ್ಲ ಎಲ್ಲ ತಂದು ಇದು ಮಾಡಿ, ಮತ್ತು ರಾಮಾಯಣ ದರ್ಶನ ಕಾವ್ಯ ವಾಚನವನ್ನು ಅವರು ಉಪನ್ಯಾಸ ಮಾಡ್ತಾಯಿದ್ರು. ಈ ಥರದ ವ್ಯಕ್ತಿತ್ವ ನಮ್ಮ ರೆಹಮಾನ್ ಖಾನ್ ಅವರು. ಹಾಗಾಗಿ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ನಾವು ತೊಡಗಿಸ್ಕೊಳ್ಳೋದಕ್ಕೆ ನಮ್ಮ ಖಜಾನೆ ಇಲಾಖೆಯಲ್ಲಿ ಕಾರಣಕರ್ತರಾದರು. ಆದರೆ ಅವರು ಜೀವಂತ ಇರೋವರೆಗೂ ನನ್ನನ್ನು ಕನ್ನಡ ಪರ ಹೋರಾಟಕ್ಕೆ ಅವ್ರು ಯಾವತ್ತೂ ಕರೀಲಿಲ್ಲ. ಯಾಕೆಂದರೆ ಆ ಕನ್ನಡ ಪರ ಹೋರಾಟದಲ್ಲಿ ಏನೇನು ತೊಂದರೆಗಳು ಬರ್ತವೆ ಅನ್ನೋ ಅದರ ಅರಿವು ಅವ್ರಿಗಿತ್ತು. ಒಂದು ಸತ್ಯ ಅವ್ರನ್ನ ಅವಾಗ ನಾವು ಸೇರೋಕ್ಕೂ ಮುಂಚೆ 88ರಲ್ಲಿ ನಾವು ಸೇರೋದಕ್ಕೂ ಮುಂಚೆ ನಮ್ಮ ರೆಹಮಾನ್ ಖಾನ್ ಅವರನ್ನ ಒಳ್ಳೆ ಉಗ್ರಗಾಮಿ ಥರ ನೋಡ್ತಾ ಇದ್ರು. ಯಾಕೆಂದರೆ ಇವರು ಕನ್ನಡ ಪರ ಚಟುವಟಿಕೆಗೆ ಹೋಗ್ತಾರೆ, ಅವರು ಎಲ್ಲ ಫೋಟೋ ಸಂಗ್ರಹ ಮಾಡೋರು, ಯಾವ್ದಾದ್ರು ಹೋರಾಟದಲ್ಲ. ಆಗ ಈಗಿನಷ್ಟು ಮೀಡಿಯಾ ಇರಲಿಲ್ಲ. ಆದರೂ ಎಲ್ಲೆಲ್ಲೋ ಒಂದೊಂದು ಫೋಟೋ ಬಂದಿದ್ರೆ ಆ ಫೋಟೋನೆಲ್ಲ ಸಂಗ್ರಹ ಮಾಡೋದು, ರೆಹಮಾನ್ ಖಾನ್ ಅವರು ಭಾಗವಹಿಸಿದ್ದಾರೆ ಈ ಹೋರಾಟ, ಅದನ್ನೆಲ್ಲ ಮಾಡಿ ಹೆಡ್ ಆಫೀಸಿಗೆ ಕೊಟ್ಟು ಅವ್ರ ಮೇಲೆ ಏನಾದ್ರು ಕ್ರಮ ತಗೋಬೇಕು ಅನ್ನೋ ಥರದಲ್ಲಿ ಅವ್ರ ಮೇಲೆ ಇದು ಮಾಡ್ತಾಯಿದ್ರು. ಆದರೆ ನಾವೆಲ್ಲ 88ರಲ್ಲಿ ನಮ್ಮ ತಂಡ ಒಂದು ಬ್ಯಾಚ್ ಬಂದ ಮೇಲೆ ನಾವೆಲ್ಲ ಅವರ ಜೊತೆ ಗಟ್ಟಿಯಾಗಿ ನಿಂತ್ಕೊಂಡ್ವಿ. ಆದರೂ ಅವರು ಅವ್ರ ಜೀವಂತ ಇರೋವರೆಗೂ ನನ್ನ ಕನ್ನಡ ಪರ ಹೋರಾಟಕ್ಕೆ ಯಾವತ್ತೂ ಕರೀಲಿಲ್ಲ. ಆಮೇಲೆ ಇದ್ರೂ ಕೂಡ ನಮ್ಮ ಮೇಲೆ, ಯಾಕೆಂದರೆ ನಾವು ನೌಕರರ ಒಕ್ಕೂಟದಲ್ಲಿದ್ವಿ, ಆಮೇಲೆ ಕನ್ನಡ ಪರ ಸಂಘಟನೆಯಲ್ಲಿದ್ವಿ. ನಮ್ಮ ಏನಾದ್ರು ಟಚ್ ಮಾಡಿದರೆ ನಮಗೆ ಬೇರೆ ಥರ ಅಡ್ವಾನ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇದ್ಯಾವುದನ್ನು ಅಷ್ಟಾಗಿ ಯಾರೂ ಗಣನೆಗೆ ತಗೊಳ್ಳಿಲ್ಲ. ನಾವು ಇದೇ KR ಸರ್ಕಲ್ನಲ್ಲಿ ವಿಶ್ವೇಶ್ವರಯ್ಯ ಪ್ರತಿಮೆ ಮುಂದೆ ನವೆಂಬರ್ 1ನೇ ತಾರೀಕು ಧರಣಿ ಕೂತಂಥ ಸಂದರ್ಭದಲ್ಲಿ ನಮ್ಮ ಒಂದು 35-40 ಜನರ ಆ ತಂಡವನ್ನು ಅಲ್ಲಿ ಬಂಧನಕ್ಕೆ ಒಳಪಡಿಸಿದ್ರು. ಅವತ್ತು ನನ್ನ ಜೊತೆ ಬಂಧನಕ್ಕೊಳಗಾಗಿದ್ರಲ್ಲಿ ನಮ್ಮ ಅಕ್ಕನೂ ಇದ್ರು. ಸೊ ಹಾಗಾಗಿ ಆಮೇಲೆ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಒಂದು ವಿಮಾನಪುರ HAL ಇದರಲ್ಲಿ ಪೊಲೀಸ್ ಸ್ಟೇಷನಲ್ಲಿ ನಮ್ಮನ್ನೆಲ್ಲ ಇಟ್ಟರು. ಸಾಮಾನ್ಯವಾಗಿ ಏನಿತ್ತು ಅಂತ ಹೇಳಿದ್ರೆ, ಅವಾಗ ನಮ್ಮ ವಾಟಾಳ್ ನಾಗರಾಜ್ ಅವರು, ಸಾರಾ ಗೋವಿಂದ್ ಇವರೆಲ್ಲ ಏನಿದ್ರು ಅಂದರೆ, ಅವ್ರು ಹೋರಾಟ ಮಾಡಿದರೆ ಬೆಳಗ್ಗೆ ಮಧ್ಯಾಹ್ನ ಕರ್ಕೊಂಡೋಗೋರು, ಸಂಜೆ ಬಿಟ್ಬಿಡೋರು. ಆದರೆ ಅವತ್ತು ಆ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದ್ರೆ, SN Krishna ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭ, ಆಮೇಲೆ ಚಂದ್ರಶೇಖರ್ ಅವರು ಶಿಕ್ಷಣ ಮಂತ್ರಿಗಳಾಗಿದ್ದರು. ಕಾವೇರಿ ನೀರನ್ನು ಬಿಟ್ಟಿದ್ದರ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ವಿ. ಆವಾಗ ರಕ್ಷಣಾ ವೇದಿಕೆ ಅವಾಗಿನ ಹೊಸದಾಗಿ ಉದಯ ಆಗಿತ್ತು, ಯಾವುದು ಭಿನ್ನ ಭಾಗ ಆಗಿರಲಿಲ್ಲ, ಒಂದೇ ದೊಡ್ಡ ಸಂಘಟನೆ ಇತ್ತು. ಅವರು ಸ್ಟೇಡಿಯಂಗೆ ನುಗ್ಬಿಟ್ಟು ಅಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಚಪ್ಪಲಿಯನ್ನು ಎಸೆದ್ರು. ಅದು ಮುಖ್ಯಮಂತ್ರಿಗೆ ಬೀಳೋ ಬದಲು ಒಬ್ಬ ಚಂದ್ರಶೇಖರ್ ಅವ್ರಿಗೆ ಬಿತ್ತು. ಆವಾಗ ಎಲ್ಲರನ್ನೂ ಅರೆಸ್ಟ್ ಮಾಡಿ ಅಂತೇಳಿ ನಮ್ಮನ್ನು ಅರೆಸ್ಟ್ ಮಾಡಿಬಿಟ್ಟು ಮೂರು ಬಸ್ ಜನನ ಪರಪ್ಪನ ಅಗ್ರಹಾರಕ್ಕೆ ಕರ್ಕೊಂಡೋಗಿ ಅಲ್ಲಿ ಬೇಕು ಅಂತ ಇಲ್ಲಿ ಜಾಗ ಇಲ್ಲ ಅಂಥೇಳಿ ಮಾಡಿಸಿ ಒಂದು ಲೆಟ್ರ್ ಮಾಡಿಸ್ಬಿಟ್ಟು ನಮ್ಮನ್ನೆಲ್ಲ ಬಳ್ಳಾರಿ ಜೈಲಿಗೆ ಕರ್ಕೊಂಡೋದ್ರು. ನಮ್ಮ ಅದೃಷ್ಟ ಏನು ಅಂತ ಹೇಳಿದ್ರೆ, ಅವತ್ತು ನಮ್ಮ ಜೊತೆಗೆ ಬಂಧನಕ್ಕೊಳಗಾಗಬೇಕಾದ್ರೆ ನಮ್ಮ ಸಮೀವುಲ್ಲಾ ಖಾನ್ ಅವರು, ಅವರ ಇಬ್ರು ಹೆಣ್ಮಕ್ಳು, ಚಿಕ್ಕ ಚಿಕ್ಕ ಮಕ್ಕಳು, ಅವ್ರನ್ನ ಕರ್ಕೊಂಡ್ಬಂದಿದ್ರು. ಅವ್ರನ್ನ ಮನೆಗೆ ಬಿಟ್ಟು ಬರ್ತೀನಿ ಅಂತ ಹೋದ್ರು. ಹಂಗಾಗಿ ಅವರು ಬಂಧನದಿಂದ ಪಾರಾದ್ರು. ಆದ್ರೆ ನಮ್ಗೆ ಎಷ್ಟು ಅದು ಒಳ್ಳೇದಾಯ್ತು ಅಂತ ಹೇಳಿದ್ರೆ, ನಮ್ಮನ್ನ ಬಿಡುಗಡೆ ಮಾಡಿಸೋದಕ್ಕೆ ಅವರು ಬರಗೂರು ರಾಮಚಂದ್ರಪ್ಪ ಅವರು ಅವಾಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ರು, ಖರ್ಗೆ ಅವರು ಹೋಮ್ ಮಿನಿಸ್ಟರ್ ಆಗಿದ್ರು. ಆ ಸಂದರ್ಭದಲ್ಲಿ ಪ್ರಬಲವಾದಂಥ ಹೋರಾಟವನ್ನ ಮಾಡಿ ನಮಗೆ ಬೇಲ್ ಸಿಗೋ ಥರ ಮಾಡಿ ನಾವು ಪ್ರಯಾಣ ಮಾಡಿದ್ದು ಬಸ್ನಲ್ಲಿ ಒಂದ್ ದಿವಸ ಬಳ್ಳಾರಿಗೆ, ಆಮೇಲೆ ಜೈಲಿನಲ್ಲಿ ಒಂದ್ ದಿವಸ ಇದ್ವಿ. ಅಲ್ಲಿ ಕೊಟ್ಟಂತ ಕಂಬಳಿ, ತಟ್ಟೆ ಇದನ್ನೆಲ್ಲ ಇಟ್ಕೊಂಡು ಎಲ್ಲ ಜಾಣಗೆರೆ ವೆಂಕಟರಾಮಯ್ಯ ಆಗ್ಬೋದು, ನಾರಾಯಣಗೌಡ ಆಗ್ಬೋದು, ಪ್ರವೀಣ್ ಶೆಟ್ಟಿ ಆಗ್ಬೋದು, ಇವರೆಲ್ಲರ ಜೊತೆಗೆ ನಾವು ಬಹಳ ಖುಷಿ ಖುಷಿಯಾಗಿದ್ವಿ ಅಲ್ಲಿ. ಹಾಡುಗಳೆಲ್ಲ ಹೇಳ್ಕೊಂಡು ಆ ಥರದ ಒಂದು ಅನುಭವ. ಆದರೆ ಮೀಡಿಯಾಗಳಿಲ್ದಲೇ ಇರೋದ್ರಿಂದ ನಾನು ಸಸ್ಪೆಂಡ್ ಆಗದಲ್ಲೇ ಅಥವಾ ಇನ್ನೊಂದಾಗದಲ್ಲೇ ನಾನು ಬಚಾವಾದೆ. ಹಾಗಾಗಿ ನೀವ್ಯಾರೂ ಆ ಥರ ಕೆಲಸವನ್ನು ಮಾಡಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ನಮ್ಗೆ ಅವಾಗ ಹುಮ್ಮಸ್ಸಿತ್ತು, ಮತ್ತೆ ಕಾಲನೂ ಆ ಥರ ಇತ್ತು. ಯಾಕೆಂದ್ರೆ ಕ್ರಿಮಿನಲ್ ಮೈಂಡ್ ಇಟ್ಕೊಂಡು ಯೋಚನೆ ಮಾಡುವಂಥ ಜನ ಇರಲಿಲ್ಲ. ಆದ್ರೆ ಇವತ್ತು ಒಬ್ಬನ್ನ ಮಟ್ಟ ಹಾಕಬೇಕು ಅಂದ್ರೆ ಕ್ರಿಮಿನಲ್ ಮೈಂಡ್ ಉಪಯೋಗಿಸುವಂಥ ಜನರು ಬಹಳ ಇದ್ದಾರೆ. ಆದ್ರಿಂದ ನೀವ್ಯಾರು ಆ ಥರ ಕೆಲಸ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದ್ರೆ ಅದು ಬೇರೆಯವರು ಅದನ್ನ ಪ್ಲಸ್ ಪಾಯಿಂಟ್ ಆಗಿ ತಗೊಳ್ಳೋರು. ಆದ್ರೆ ನನಗೆ ಸಾಹಿತ್ಯಪರ ಚಟುವಟಿಕೆಗಳಲ್ಲಿ ಅಥವಾ ಬೇರೆ ಸಂಘ ಸಂಸ್ಥೆಗಳ ಚಟುವಟಿಕೆಗಳಲ್ಲಿ ಹೋದಾಗ ನಾನೊಬ್ಬ ಸರ್ಕಾರಿ ನೌಕರ ಅಂದ್ರೆ ನನಗೆ ಒಂದು ದೊಡ್ಡ ಗೌರವ ಸಿಗ್ತಾ ಇತ್ತು. ಯಾಕೆಂತ ಹೇಳಿದ್ರೆ ಇವನು ಒಂದು ಜೀವನ ಮಾಡೋದಕ್ಕಾಗ್ಲಿ ಅಥವಾ ರೋಲ್ ಕಾಲ್ ಮಾಡ್ಕೊಳ್ಳೋದಕ್ಕಾಗ್ಲಿ ಸಂಘಟನೆ ಮಾಡ್ತಾ ಇಲ್ಲ ಅನ್ನುವಂಥ ಗೌರವ ನನಗೆ ಸಿಗ್ತಾ ಇತ್ತು. ನಮ್ಮ ದೊರೆಸ್ವಾಮಿ ಅಂತವರು ಕೂಡ ಸ್ವಾತಂತ್ರ್ಯ ಹೋರಾಟಗಾರರು, ನೀವು ಜೀವನಕ್ಕೆ ಏನ್ ಮಾಡ್ಕೊಂಡಿದ್ದೀರಿ ಅಂತ ಕೇಳಿದ್ರು. ಅವಾಗ ಹಿಂಗೆ ಅಂತ ಹೇಳಿದಾಗ ಅವರೂ ಸಹ ಅವ್ರಿಗೊಂದು ನಂಬಿಕೆ, ನಾವೇನೋ ಈ ಸಂಘಟನೆ ಮಾಡಿ ಅಥವಾ ಇನ್ನೊಂದು ಮಾಡಿ ನಾವು ಹಣ ಮಾಡ್ಕೋತಾ ಇಲ್ಲ, ಆ ಥರದ ಒಂದು ಗೌರವವನ್ನು ನನಗೆ ಈ ಖಜಾನೆ ಇಲಾಖೆಯ ಒಂದು ಉದ್ಯೋಗ ನನಗೆ ತಂದುಕೊಡ್ತು. ಆ ಕಾರಣಕ್ಕಾಗಿ ನಾನು ಈ ಖಜಾನೆ ಇಲಾಖೆ ಈ ಸರ್ಕಾರಿ ನೌಕರಿಯನ್ನು ಸ್ಮರಿಸ್ಕೊಳ್ತೀನಿ. ಮತ್ತು ನಮ್ಮ ಸ್ನೇಹಿತರು ಇವತ್ತೊಂದು ಸಂದೇಶ ಹಾಕಿದ್ರು. ಅದರಲ್ಲಿ ಏನಿತ್ತು ಅಂತ ಹೇಳಿದ್ರೆ, ನಮಗೆ ಜನ್ಮ ಕೊಟ್ಟವಳು ತಾಯಿ ಆದ್ರೂ ಸಹ ನಮ್ಮನ್ನ ಕೊರೆದವಳು ಇದು ನೌಕರಿ, ಈ ನೌಕರಿ ಕೊಟ್ಟಂತ ಸರ್ಕಾರ. ಸೊ ಹಾಗಾಗಿ ಇವತ್ತು ಅನಿವಾರ್ಯವಾಗಿ ನಾವು ಈ ತಾಯಿಯಿಂದ ನಾವು ಬೇರ್ಪಡಬೇಕಾಗಿದೆ. ಆ ಕಾರಣಕ್ಕಾಗಿ ನಮ್ಮನ್ನ ಇಷ್ಟು ದಿವಸ 36 ವರ್ಷಗಳ ಕಾಲ ನನ್ನನ್ನು ಆರೈಕೆ ಮಾಡಿ ಪೊರೆದಂಥ ತಾಯಿಯನ್ನು ಇವತ್ತು ನಾನು ಬಿಟ್ಟು ನಿವೃತ್ತಿ ಜೀವನವನ್ನು ಹೋಗ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನನಗೆ ಬಹಳಷ್ಟು ನೆನಪುಗಳು, ವಿಚಾರಗಳು ಎಲ್ಲ ಇದ್ದಾವೆ. ನನಗೆ ಬಹಳ ಒಳ್ಳೆಯ ಸ್ನೇಹಿತರುಗಳು ಸಿಕ್ಕರು. ನಾವು ಬಳ್ಳಾರಿಗೆ ಬಂಧನಕ್ಕೊಳಗಾದಂಥ ಸಂದರ್ಭದಲ್ಲಿ ನಾವಲ್ಲಿ ಬಹಳ ಎಂಜಾಯ್ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಆದರೆ ಇಲ್ಲಿರೋರು ಬಹಳ ಸಂಕಷ್ಟ ಅನುಭವಿಸಿದ್ರು. ನಮ್ಮ ರಮೇಶ್ ಆಗ್ಬೋದು, ರವಿ ಆಗ್ಬೋದು, ರವಿಚಂದ್ರ ಕುಮಾರ್ ಆಗ್ಬೋದು. ಏನು ನಮ್ಮ ಸ್ನೇಹಿತ ಕೆಲಸ ಕಳ್ಕೊಂಡ್ಬಿಡ್ತಾನಲ್ಲ ಜಾಸ್ತಿ ಸಾಲಿ ಬಂಧನದಲ್ಲಿದ್ರೆ ಅಂತೇಳಿ ಇವರೆಲ್ಲ ನಮಗೆ ಬೇಲ್ ಕೊಟ್ಟು ಒಂದು ವಾಹನವನ್ನು ಮಾಡಿಕೊಂಡು ಬಳ್ಳಾರಿಗೆ ಬಂದು ಬಳ್ಳಾರಿಯಿಂದ ನಮ್ಮನ್ನು ಕರ್ಕೊಂಡ್ಬಂದಂಥ ಸ್ನೇಹಿತರು ಇವರು. ಈ ಥರದ ಅನೇಕ ಅವರು ಯಾರಿಗೂ ಬೇಕಾಗಿರಲಿಲ್ಲ. ನಾವು ಅವ್ರ ಪಾಡಿಗೆ ಅವನ ಹಣೆ ಬರ ಹೇಳಿದ್ರೆ ಕೇಳಲ್ಲ, ಹೋಗಿ ಅರೆಸ್ಟ್ ಆಗಿದೆ. ಆದರೆ ಎಷ್ಟು ಸಂಕಟ ಪಡ್ತಾ ಇದ್ರು ಅಂತ ಹೇಳಿದ್ರೆ, ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ರೆ ಅಂತೇಳಿ. ನಾನು ಹೇಳಿದೆ, ನಮ್ಮ ಅಕ್ಕನ ಜೊತೆಗೆ ನಾವು ಬಂಧನಕ್ಕೊಳಗಾಗಿದ್ವಿ ಅಂತೇಳಿ. ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಏನಾಯಿತು ಅಂದರೆ, ಈಗ ಯಾರಾದರೂ ಹೋಗೋರಿದ್ರೆ ಹೋಗ್ಬಿಡಿ, ಹೆಂಗಸರು 3 ಜನ ಇದ್ದರು, ಲೇಡೀಸ್ ಹೋಗ್ಬಿಡಿ ಅಂತ ಹೇಳಿದರು. ಆಮೇಲೆ ನಾನು ನಮ್ಮ ಅಕ್ಕಂಗೆ ಹೇಳ್ಬಿಟ್ಟೆ, ಇಲ್ಲ ಇಲ್ಲ ನೀನು ಹೋಗಬೇಡ, ನೀನು ಹೋದರೆ ನೀನು ಹೋಗ್ದಲೇ ಇದ್ದರೆ ಒಬ್ಬ ಲೇಡಿ ಪೊಲೀಸ್ನ ನಿನ್ನ ಜೊತೆಗೆ ಇಡಬೇಕಾಗುತ್ತೆ, ಅವ್ರಿಗೆ ಸ್ವಲ್ಪ ಪೊಲೀಸಿಗೆ ತೊಂದರೆ ಕೊಡೋಣ ಅಂಥೇಳಿ ನಾನು ನಮ್ಮಕ್ಕ ಹೋಗಲ್ಲ ಅಂದಿದ್ದಕ್ಕೆ ಮಹಿಳೆಯರನ್ನು ನಾವು ಹೋಗಲ್ಲ, ನಮ್ಗೆ ಅವ್ರಿಗೆ ಕೊಟ್ಟರೆ ಬೇಲು ನಮಗೂ ಬಿಡಿ, ಇಲ್ಲಾಂದ್ರೆ ನಾವು ಹೋಗಲ್ಲ ಅಂತ ಹೇಳಿದರು. ಆಮೇಲೆ ಇಲ್ಲಿಗೆ ಬಂದ ಮೇಲೆ ಅಲ್ಲಿ ಒಬ್ಬ ತಹಶೀಲ್ದಾರ್ನ ನ್ಯಾಯಾಧೀಶನಾಗಿ ನೇಮಕ ಮಾಡಿದರು. ಅಲ್ಲಿ ಇಲ್ಲ ಇಲ್ಲ ಯಾರು ಮಹಿಳೆಯರಿದ್ದಾರೆ ಅವ್ರಿಗೆ ಬೇಲ್ ಸ್ಯಾಂಕ್ಷನ್ ಆಗೋಗ್ಬಿಟ್ಟಿದೆ, ಸೀನಿಯರ್ ಸಿಟಿಜನ್ ಯಾರಿದ್ದಾರೆ ಅವ್ರಿಗೂ ಬೇಲ್ ಸ್ಯಾಂಕ್ಷನ್ ಆಗೋಗ್ಬಿಟ್ಟಿದೆ, ನೀವು ಹೋಗಲೇಬೇಕು ಅಂತೇಳಿ ಹೇಳಿದರು. ಅದಕ್ಕೂ ಮುಂಚೆ ನಮ್ಮ ಅಕ್ಕ ಏನು ಡಿಸೈಡ್ ಮಾಡಿದ್ಲು ಅಂತ ಹೇಳಿದ್ರೆ, ಎರಡು ನಮ್ಮ ಮನೆಗೆ ಇಬ್ಬರು, ನಾವಿಬ್ಬರು ಇದ್ದೀವಿ ಸರ್ಕಾರಿ ನೌಕರಿ ಮಾಡೋರು. ನನ್ನ ತಮ್ಮನ ಕೆಲಸ ಹೋದ್ರೂ ಪರವಾಗಿಲ್ಲ, ನಾನೊಬ್ಳು ಸರ್ಕಾರಿ ನೌಕರಿ ಮಾಡೋನು ಇರ್ತೀನಿ, ಮನೆ ಮೇಂಟೆನೆನ್ಸ್ಗೆ ಆಗುತ್ತೆ ಅಂತೇಳಿ ಆ ಥರದ ಒಂದು ಧೈರ್ಯವನ್ನು ಆ ಸಂದರ್ಭದಲ್ಲಿ ನಮ್ಮಕ್ಕ ತೋರಿಸಿದರು. ಆ ಥರ ನಾವು ಚಟುವಟಿಕೆಯನ್ನು ಮಾಡಿಕೊಂಡು ಬಂದು ನಾನು ಸಾಹಿತ್ಯ ಪರಿಷತ್ತಿನ ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ನಮ್ಮ ಖಜಾನೆ ಇಲಾಖೆಯ ಎಲ್ಲ ಬಹುತೇಕ ನೌಕರರು ಹಣವನ್ನು ಹಾಕಿ ನನ್ನ ಚುನಾವಣೆಯ ಖರ್ಚನ್ನು ನನ್ನ ಸ್ನೇಹಿತರು ಮತ್ತು ನಮ್ಮ ಬೇರೆ ಬೇರೆ ಸಂಘಟನೆಯ ಸ್ನೇಹಿತರು ನನಗೆ 1 ರೂಪಾಯಿ ಖರ್ಚು ಬರ್ದಂಗೆ ನಾನು ಚುನಾವಣೆಯನ್ನು ಗೆದ್ದೆ. ಆ ಥರದ ಒಂದು ಸಹಕಾರವನ್ನು ನಮ್ಮ ಇಲಾಖೆಯ ನೌಕರರು ನೀಡಿದರು. ಆಮೇಲೆ ಆವಾಗ ಪ್ರಭಾಕರ್ ಅವರು ನಮ್ಮ ಖಜಾನೆ ಇಲಾಖೆಯ ನಿರ್ದೇಶಕರಾಗಿದ್ದರು. ಆವಾಗ ನನಗೆ ಒಂದು ಅಭಿನಂದನಾ ಸಮಾರಂಭವನ್ನು ಮಾಡಿದಂಥ ಸಂದರ್ಭದಲ್ಲಿ ನಮ್ಮ UD Narasimhaiah ಅಂತೇಳಿ ನಮ್ಮ ಸರ್ಕಾರಿ ನೌಕರ ಒಕ್ಕೂಟದ ಅಧ್ಯಕ್ಷರಾಗಿದ್ದರು. ಅವರು ಪಾರ್ಶ್ವನಾಥ್ ಅವರಿಗೆ ಕನ್ನಡದ ಕೆಲಸ ಮಾಡೋದಕ್ಕೆ ನೀವು ಒಂದು ಅರ್ಧ ದಿವಸದ ಅನುಮತಿಯನ್ನು ಕೊಡಬೇಕು ಅಂತೇಳಿ ಕೇಳಿದಾಗ ಅವರು ಏನು ಹೇಳಿದ್ರು ಅಂತ ಹೇಳಿದ್ರೆ, ಅವರಿಗೆ ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ತಗೊಳ್ಳಿ ಕನ್ನಡದ ಕೆಲಸ ಮಾಡೋದಕ್ಕೆ ಅನ್ನುವಂಥ ಮಾತನ್ನು ಹೇಳಿದರು. ಅಂದರೆ ಅಧಿಕೃತವಾಗಿ ಏನಲ್ಲ, ಅದು ಹಂಗೆ ಹೇಳಿದರು. ಸೊ ಅದನ್ನು ನಾವು ಚೆನ್ನಾಗೇ ಉಪಯೋಗಿಸ್ಕೊಂಡ್ವಿ. ಆದರೆ ನಾನು ನನ್ನ ಸ್ವಂತಕ್ಕಾಗಲಿ ಅಥವಾ ನನ್ನ ವೈಯಕ್ತಿಕ ಕೆಲಸಕ್ಕಾಗಲಿ ಯಾವತ್ತೂ ಖಜಾನೆ ಇಲಾಖೆಯ ಸಮಯವನ್ನು ನಾನು ತಗೊಂಡಿಲ್ಲ. ನಾನೇನೇ ತಗೊಂಡಿದ್ರು ಸಮಯ ನೌಕರರ ಪರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ ನಾನು ಆ ಸಮಯವನ್ನು ತಗೊಂಡಿದ್ದೆ. ಮುಂದೆ ಆಶ್ಚರ್ಯ ಆಗೋಯ್ತು ಅವ್ರದ್ದು. ಸೊ ಆ ಥರ ನಾವು ಸಹ ಕೋಪ, ನಮ್ಮ ಮಕ್ಕಳಿಗೆ ಗೊತ್ತಿದೆ ಕೋಪ ಮುಂದೆ ಏನಂತ ಅದೇ ಹೇಳಿಲ್ಲ ಅದು. ಆ ಥರ ನಮಗೂ ಕೋಪ ಬರುತ್ತೆ, ಯಾಕೆಂದರೆ ನಾವು ಸಹ ಮನುಷ್ಯರಾದ್ರಿಂದ ಕೋಪ ಬರುತ್ತೆ. ಆದರೆ ನಾವು ಅದನ್ನು ಎಷ್ಟು ಮಟ್ಟಿಗೆ ನಿಯಂತ್ರಣ ಮಾಡ್ಕೊಳ್ಳೋಕ್ಕೆ ಸಾಧ್ಯನೋ ಅಷ್ಟು ಮಟ್ಟಿಗೆ ನಾವು ನಿಯಂತ್ರಣ ಮಾಡ್ಕೋಬೇಕು. ನಿವೃತ್ತಿ ಎಲ್ರಿಗೂ ಅನಿವಾರ್ಯ. 60 ವರ್ಷ ಯಾರೋ ಹೇಳ್ತಾ ಇದ್ರು ತಮಾಷೆಯಾಗಿ, ಈಗ ಆಷಾಢ ಇದಾಯ್ತು, ಇದೇ ಒಳ್ಳೆ ದಿವಸ ಅಲ್ಲ, ನಾವು ಸರ್ಕಾರಕ್ಕೆ ಹೇಳೋಕ್ಕಾಗಲ್ಲ, ಆಷಾಢ ಶ್ರಾವಣ ಹೋದ್ಮೇಲೆ ನನ್ನ ನಿವೃತ್ತಿ ಮಾಡಿ ಅಂತೇಳಿ ಹೇಳೋಕ್ಕಾಗಲ್ಲ. ಆ ಒಂದು ಸಂದರ್ಭ ನಮ್ಮದು ಏನು ನಮ್ಮ ಅಂಕಪಟ್ಟಿಲಿ ಏನು ದಿನಾಂಕ ಇರುತ್ತೆ ಅದರ ಪ್ರಕಾರ ನಿವೃತ್ತಿ ಆಗಬೇಕು. ಹಾಗಾಗಿ ನಾನು ನಿವೃತ್ತಿ ಆಗ್ತಾ ಇದ್ದೀನಿ. ನನಗೆ ಯಾವಾಗ್ಲೂ ಒಂದು ತುಂಬ ದಿವಸದಿಂದ ಒಂದು ಕವನ, ಒಂದು ಹಾಡು, ಅದು ಏನಂತ ಹೇಳಿದ್ರೆ, ಏಕಾಂಗಿಯಾಗಿ ಹೊರಡು, ಯಾರಾದರೂ ಸಿಕ್ಕಾರು, ಏನನ್ನು ಬಯಸದೆ ಹೊರಡು, ಬೇಕಾದುದು ಸಿಕ್ಕೀತು ಅಂಥೇಳಿ. ಅಂದರೆ ನಾವು ಏಕಾಂಗಿಯಾಗಿ ಈಗ ನಮಗೆ ಟ್ರಾನ್ಸ್ಫರ್ ಆಗ್ಬೋದು, ಅಥವಾ ಈಗ ನಾನು ನಿವೃತ್ತಿಯಾಗಿ ಹೋಗ್ತಾ ಇದ್ದೀನಿ, ಈಗ ನಾನೊಬ್ಬನೇ ಹೋಗ್ತೀನಿ, ಏಕಾಂಗಿಯಾಗಿ ಹೊರಡು, ಯಾರಾದರೂ ಸಿಕ್ಕಾರು, ಯಾರಾದರೂ ಸಿಗ್ತಾರೆ, ಏನನ್ನು ಬಯಸದೆ ಹೊರಡು, ಬೇಕಾದುದು ಸಿಕ್ಕೀತು. ಎಷ್ಟು ಸೊಗಸಾಗಿ ಅವನು ಹಾಡು ಇದೆ, ತುಂಬ ಚೆನ್ನಾಗಿದೆ ಹಾಡು, ನೀವೆಲ್ಲ ಕೇಳಿ ಅದನ್ನು. ಅದರಲ್ಲಿ ಒಂದು ಮಾತು ಹೇಳ್ತಾನೆ, ನೀವೆಲ್ಲ ಇಷ್ಟು ನನ್ನ ಬಗ್ಗೆ ಹೇಳಿದ್ರಲ್ಲ, ಅದ್ರ ಬಗ್ಗೆ ನಾನೇನಾದ್ರು ಸತ್ಯನ ಹುಡುಕಕ್ಕೆ ಹೋದ್ರೆ ಏನಾಗುತ್ತೆ ಅಂತೇಳಿ, ಸತ್ಯವ ಹುಡುಕದಿರೋ ಕಂಡಿದ್ದು ಸುಳ್ಳಾದೀತು ಅಂತ ಹೇಳ್ತಾನೆ ಅದರಲ್ಲಿ. ಯಾಕೆಂದ್ರೆ ಈಗ ನಾವು ನೀವು ತುಂಬ ಡೀಪಾಗಿ ಹೋಗ್ಬಿಟ್ರೆ ಯಾವ್ದ್ರಲ್ಲ ಜೀವನದಲ್ಲಾದ್ರೂ ಆಗಲಿ ಯಾವ್ದ್ರಲ್ಲಾರಾಗಲಿ, ನನ್ನ ಗಂಡ ಯಾಕೆ ನನ್ನ ಇಷ್ಟು ಪ್ರೀತಿ ಮಾಡ್ತಾ ಇದ್ದಾನೆ, ನನ್ನ ಮಗು ಯಾಕೆ ಇಷ್ಟು ಪ್ರೀತಿ ಮಾಡ್ತಾ ಇದೆ ನಮ್ಮ ಅಂತ ನೀವೇನಾದ್ರು ಫುಲ್ ಡೀಪಾಗಿ ಹೋಗ್ಬಿಟ್ರೆ, ನನ್ನ ಮಗು ನಾನು ಏನಾದ್ರು ಹೇಳಿದ್ ಕೊಡಿಸ್ಲಿಲ್ಲ ಅಂದ್ರೆ ನನ್ನ ಮೇಲೆ ಆ ಥರ ಯಾವುದಕ್ಕೂ ನೀವು ಡೀಪಾಗಿ ಹೋಗ್ಲೇಬಾರ್ದು. ಸತ್ಯನ ಯಾವತ್ತೂ ಹುಡುಕಕ್ಕೆ ಹೋಗ್ಬಾರ್ದು. ನಾವು ಸತ್ಯ ಹುಡುಕಕ್ಕೆ ಹೋದ್ರೆ ನಾವು ಬಹಳ ಅಪಾಯವನ್ನ ಎದುರಿಸ್ತೀವಿ. ಹಾಗಾಗಿ ಅದು ಬಹಳ ಅದ್ಭುತವಾದಂಥ ಒಂದು ಕವನ. ಅದರಲ್ಲಿ ಕೊನೆಯಲ್ಲಿ ಬರುತ್ತೆ, ಏಕಾಂಗಿಯಾಗಿ ಹೊರಡು, ಯಾರಾದರೂ ಸಿಕ್ಕಾರು, ಏನನು ಬಯಸದೆ ಹೊರಡು, ಬೇಕಾದುದು ಸಿಕ್ಕೀತು, ಸರಳ ರೇಖೆಯಲ್ಲಿ ನಡೆ ಅಂತೇಳಿ ಹಿಂದೆ ತುಂಬ ಇದಾಗುತ್ತೆ. ಅದರಲ್ಲಿ ಮಧ್ಯದಲ್ಲಿ ಸತ್ಯ ಹುಡುಕದಿರೂ ಬರುತ್ತೆ. ಆ ಕೊನೆಯಲ್ಲಿ ಕೊನೆಯ ಪ್ಯಾರ ಏನು ಬರುತ್ತೆ ಅಂತ ಹೇಳಿದ್ರೆ, ನಡೆದಷ್ಟು ದಾರಿ ಕಂಡಷ್ಟು ದೂರ, ಹೊರಡು ಈಗಲೇ ಹೊರಡು, ದುಂಡಾದ ಭೂಮಿಯಲ್ಲಿ ನಾವು ಎಂದಾದರೂ ಮತ್ತೆ ಸಿಕ್ಕೇ ಸಿಗುತ್ತೆ, ನಾವು ಎಂದಾದರೂ ಮತ್ತೆ ಮತ್ತೆ ಸಿಕ್ಕೇ ಸಿಗುತ್ತೆ. ಹಂಗಾಗಿ ಇದು ದುಂಡಾದ ಭೂಮಿ, ನಾವು ಮತ್ತೆ ಎಂದಾದರೂ ಸಿಕ್ಕೇ ಸಿಗ್ತೀವಿ, ಎಲ್ಲಾದ್ರೂ ಇಲ್ಲಿ ಕಚೇರಿಯಲ್ಲಿ ಸಿಗದೇ ಇದ್ರು ಇನ್ನೆಲ್ಲಾದ್ರೂ ಸಿಕ್ಕೇ ಸಿಗ್ತೀವಿ. ಹಾಗಾಗಿ ನಿವೃತ್ತರಾದವರು ಯಾರಾದರೂ ಬಂದರೆ ಅವರನ್ನ ಕೂರಿಸಿ ಚೆನ್ನಾಗಿ ಮಾತಾಡ್ಸಿ, ಯಾಕೆಂದ್ರೆ ವಯಸ್ಸಾಗೋಗ್ಬಿಟ್ಟಿರ್ತದೆ, ನಿಂತ್ಕೊಳ್ಳೋಕ್ಕಾಗಲ್ಲ.